Hello guys, welcome back to my YouTube channel. ನಾನು ಲಾಸ್ಟ್ ವಿಡಿಯೋ ಒಳಗೆ ಹೇಳಿದ್ದೆ ನಿಮ್ಗೆ, ನಾಳೆ ಊರಿಗೆ ಹೊಂಟೀವಿ ಬಿಜಾಪುರಕ್ಕೆ ವಾಪಸ್ ಅಂತೇಳಿ. ಸೊ ಈಗ ಅದೇ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಊರಿಗೆ ಹೋಗಿ ಮುಟ್ಟದ ಮೇಲೆ ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೊತೀನಿ ಬರ್ರಿ. ನಾಳೆ ಇನ್ನೊಂದು ಊರಿಗೆ ಹೋಗೋದದ, ಸೊ ಹಂಗಾಗಿ ಇವತ್ತು ಬಿಜಾಪುರಕ್ಕೆ ಹೊಂಟೀವಿ. ಇಲ್ಲಿ ಮಮ್ಮಿ ಅಡ್ಗೆನೂ ಮಾಡ್ಕೊಂಡಾರ ನೋಡ್ರಿ. ಗಟ್ಟಿಬೇಳೆ ಅಂತಾರಲ್ಲ ಅದನ್ನು, ಬಿಸಿ ರೊಟ್ಟಿ, ಜೋಳದ ರೊಟ್ಟಿ ಮತ್ತು ರೈಸ್ ಎಲ್ಲ ಮಾಡಿಟ್ಟದ. ನಮ್ಮ ತಮ್ಮ ಬರಾತಿಲ್ರಿ, ನಾನು, ಮಮ್ಮಿ, ನಮ್ಮ ತಂಗಿ ಇಷ್ಟೇ ಜನ ಬಸ್ಸಿಗೆ ಹೊಂಟೀವಿ. ಸೊ ಹಂಗಾಗಿ ನಮ್ಮ ತಮ್ಮಗೆ ಬೇಕು ಅಡ್ಗೆ ಅಂಥೇಳಿ ರೊಟ್ಟಿ ಅದೆಲ್ಲ ಮಾಡಿಸಿಟ್ಟಾರ. ಈಗ ನಾವೊಂದಿಷ್ಟು ಕಟ್ಕೊಂಡು ಹೋಗ್ತೀವಿ ರೊಟ್ಟಿ ಅದು. ಇಲ್ಲಿ ಒಳಗಡೆ ನೋಡ್ರಿ, ನಿನ್ನೆ ಎಲ್ಲ ನಿಮ್ಗೆ ತೋರಿಸೀನಿ, ಕಾರ್ಡೆಲ್ಲನೂ ಪ್ರಿಪ್ರೇಷನ್ ಮಾಡಿಟ್ವಿ, ಕಾರ್ಡೆಲ್ಲ ಪ್ಯಾಕ್ ಮಾಡಿ ಮ್ಯಾಗ ಗಣಪತಿ ಅಷ್ಟೇ ಅಂಟ್ಸೋದೈತೆ ಅಂತ ಹೇಳಿದ್ದೆ ನಿಮ್ಮ ಮುಂದೆ. ಸೊ ಈಗ ನಮ್ಮ ತಮ್ಮನ ಫ್ರೆಂಡ್ಸ್ ಬಂದಾರ ನೋಡ್ರಿ ಇಬ್ಬರು, ಅವರು ಮತ್ತು ನಮ್ಮ ತಮ್ಮ ಮೂರು ಜನ ಸೇರಿ ಎಲ್ಲ ಕಾರ್ಡ್ ಮ್ಯಾಗ ಗಣಪತಿ ಅಂಟಿಸ್ಕೋತ ಕುಂತಾರ. ಸೊ ಇಷ್ಟ ಆದ್ರೆ ಮುಗೀತು ನೋಡ್ರಿ ಕಾರ್ಡಿನ ಕೆಲಸ. ಆಮೇಲೆ ಪೂಜೆ ಮಾಡಬೇಕು, ಪೂಜೆ ಮಾಡಿ ಅಕ್ಕಿ ಕಾಳು ಹಾಕ್ಬೇಕು ಒಳಗೆ, ಮತ್ತು ಕುಂಕುಮ ಅದು ಹಚ್ಚಬೇಕು. ಸೊ ಏನೋ ಕೆಲಸ ಐತ್ರಿ ಇದ್ರದ್ದೆಲ್ಲ. ಈಗ ಇಷ್ಟು ಪ್ಯಾಕ್ ಮಾಡಿಟ್ರೆ ಮುಗೀತು. ಟೈಮ್ ಅಂತೂ ಭಾಳ ತೊಗೋತದ ನೋಡ್ರಿ. ನಾವೇ ಎಷ್ಟೋ ತನ ಕುಂತು ಪ್ಯಾಕ್ ಮಾಡಿದ್ವಿ ನಿನ್ನೆ. ಇವತ್ತು ಇವ್ರು ಬಂದು ಪಾಪ ಎಲ್ಲ ಅಂಟ್ಸಾಕತ್ತಾರ. ಈಗ ನೋಡ್ರಿ, ನಾವೊಂದು ಸ್ವಲ್ಪ ಹೊತ್ತು ಕೂತಿದ್ವಿ ಮಾತಾಡ್ಕೋತ. ನಮ್ಮ ತಂಗಿದು ಒಂದು ಕೊರಿಯರ್ ಬಂದಿತ್ತು ರೀ, ಆನ್ಲೈನ್ ಆರ್ಡ್ರ್ ಹಾಕಿದ್ಲೇನೋ. ಸೊ ಮನಿ ಹೋಮ್ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಭಾಳಷ್ಟು ಸಾಮಾನೆಲ್ಲ ತರ್ಸಲ್ಲ ನೋಡ್ರಿ ಮನೆ ಡೆಕೋರೇಷನ್ ಮಾಡೋಕೆ. ಸೊ ಹಂಗಾಗಿ ಆಕಿದು ಪಾರ್ಸಲ್ ಬಂದಿತ್ತು, ಹಾಗಾಗಿ ನಾವು ವೇಟ್ ಮಾಡ್ಕೋತ ಕೂತಿದ್ವಿ. ಬಿಜಾಪುರಕ್ಕೆ ಹೋಗಿ ಒಂದಿಷ್ಟು ಎಲ್ಲ ಶಾಪಿಂಗ್ ಮಾಡ್ಕೊಳ್ಳೋದದ. ಸೊ ಏನೇನಾಗ್ತದ ಕಂಟಿನ್ಯೂ ಆಗಿ ವಿಡಿಯೋ ಶೇರ್ ಮಾಡ್ಕೋತೀನಿ, ಸ್ಕಿಪ್ ಮಾಡ್ಲಾರ್ದ ವಿಡಿಯೋನ ನೋಡ್ರಿ. ಆ್ಯಂಡ್ ನಾಳೆ ಇನ್ನೊಂದು ಊರಿಗೆ ಹೊಂಟೀವಿ, ಅದಂತೂ ವ್ಲಾಗ್ ಎಲ್ಲ ಭಾಳ ಚಲೋ ಐತಿ, ಶಾಪಿಂಗ್ ವ್ಲಾಗ. ಸೊ ನಿಮ್ಗೆ ಹೊಸ ಹೊಸ ಊರಿಗೆ ಹೋಗಿ, ಅಂದ್ರೆ ಬೇರೆ ಊರಿಗೆ ನಾ ಯಾವ ಊರಿಗೆ ಹೋಗ್ತೀನಿಲ್ಲ ಅಲ್ಲಿ ಏನು ಸ್ಪೆಷಲ್ ಸಿಗ್ತದ, ಆಮೇಲೆ ಅಲ್ಲಿ ಯಾವ ಥರ ಹೋಲ್ಸೇಲ್ ಬಟ್ಟೆ ಅಂಗಡಿ ಅದಾವ, ಯಾವುದು ಒಂದು ಫೇಮಸ್ ಅಂಗಡಿ ಶಾಪ್, ಈ ಥರ ಎಲ್ಲನೂ ನಿಮ್ಗೆ ತೋರಿಸ್ಕೊಡ್ತೀನಂತೆ. ಹಾಗಾಗಿ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿರಿ. ನಾನು ಮೊನ್ನೆ BS Channabasappa and ಸನ್ಸ್ದು ವಿಡಿಯೋ ಮಾಡಿದ್ದೆ ಬಟ್ಟೆ ಅಂಗಡಿದು, ಅದಕ್ಕೂ ಭಾಳಷ್ಟು ಜನ ನೋಡಿರಿ, ವ್ಯೂಸ್ ಬಂದಾವ ಅದಕ್ಕೂ. ಆಮೇಲೆ ಎಲ್ಲರೂ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ. ಸೊ ಅದೇ ಥರ ಬಟ್ಟೆ ಶಾಪಿಂಗ್ ವಿಡಿಯೋ ನಾಳೆ ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಶೇರ್ ಮಾಡ್ಕೊತೀನಿ ಬೇರೆ ಊರಿಂದು. ಹಾಗಾಗಿ ವೇಟ್ ಮಾಡಿರಿ ನೀವು, ಸ್ಕಿಪ್ ಮಾಡಬೇಡ್ರಿ. ನೋಡ್ರಿ, ನಮ್ಮ ತಂಗಿ ಮನೆಗೆ ಸಲುವಾಗಿ ಡೆಕೋರೇಷನ್ ಐಟಮ್ಸ್ ಒಂದಿಷ್ಟು ತರಿಸಿದ್ಲು. ಸೊ ಅದನ್ನು ಓಪನ್ ಮಾಡತ್ತಿದ್ಲು, ಹೆಂಗೈತಿ ಅಂಥೇಳಿ. ಈಗಂತೂ ಸಿಕ್ಕಾಪಟ್ಟೆ ಆನ್ಲೈನ್ ಆರ್ಡರ್ಸ್ ಎಲ್ಲ ತರ್ಸೀವ್ರಿ ನಾವು, ಒಂದಲ್ಲ ಎರಡಲ್ಲ ನೂರಾರು ನೋಡ್ರಿ. ಜ್ಯುವೆಲ್ರಿ ಹಿಡ್ಕೊಂಡು, ಮನೆ ಡೆಕೋರೇಷನ್ ಐಟಮ್ಸ್ ಹಿಡ್ಕೊಂಡು, ಈಗ ಮದ್ವೆಗೆ ಏನೇನು ಪ್ರಿಪ್ರೇಷನ್ ಬೇಕಲ್ಲ ಎಲ್ಲನೂ. ಸೊ ಅದೆಲ್ಲಾನು ಬರೀ ಆನ್ಲೈನೇ ಆರ್ಡ್ರ್ ಮಾಡತ್ತೀವಿ ನಾವು ಜಾಸ್ತಿ, ಯಾಕಂದ್ರೆ ಅಲ್ಲಿ ವೆರೈಟಿನೂ ಭಾಳ ಇರ್ತಾವ, ಹಂಗೆ ಮತ್ತು ರೇಟ್ನು ಕಮ್ಮಿ ಇರ್ತದೆ. ಸೊ ನಾವು ಮೀಶೋ ಆಗಿರ್ಬೋದು, ಫ್ಲಿಪ್ಕಾರ್ಟ ಇದ್ರೊಳಗೆಲ್ಲ ತರಿಸ್ತೀವಿ.
ಬಾಯ್.
ಇವ ನೋಡು ಬಾಯ್ ಮಾಡ, ಬಾಯ್ ಮಾಡ.
ಬಾಯ್.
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 One bye.
ಬಾಯ್ ಬಾಯ್. ಹ್ಞೂ ಬಾಯ್. ಎಲ್ಲ ಹೊಂಟ್ರಿ? ಹಿಂಗೆ ಮಾಡ, ಹಂಗೆ ಮಾಡು. ಹ್ಞೂ, ಯಾವ್ರಿಗೆ ಹೊಂಟ್ರಿ?
ಬಸ್ಸಾಗ ಎಲ್ಲ ಹೊಂಟಿ?
ಯಾರ ಕಡೆ ಹೊಂಟಿ? ಯಾರ ಕಡೆ ಹೊಂಟಿ? ಯಾರ ಕಡೆ ಹೊಂಟಿ? ಯಾರ ಕಡೆ ಹೊಂಟಿಯೋ? ಯಾರ ಕಡೆ ಹೊಂಟಿ? ಯಾವ ಪಪ್ಪ?
ನಿಂಗೆ ಪಪ್ಪ ಬೇಕಾ, ಅಜ್ಜಿ ಬೇಕಾ? ಅಜ್ಜಿ ಬೇಕಾ, ಪಪ್ಪ ಬೇಕಾ? ಪಪ್ಪ. ಯಾರ ಮಗನ? ಮೊನ್ನೆ ಅಜ್ಜಿ ಅಂದಿ, ಪಪ್ಪ ಬೇಕನ?
ಸುಡ್ತೈತಪ್ಪ, ದೂರ ಸರಿ, ದೂರ ಸರಿ.
ನನಗಲ್ಲಿ ಸುಟ್ಟಂಗ.
ನಿಮ್ಮ ಪಪ್ಪನ ಹೆಸರೇನು ಚಿನ್ನ? ಹೇಳ.
ಹೇಳ ಪಪ್ಪನ ಹೆಸರು.
ಹತ್ನಿ. ಈಗ ನಮ್ಮ ತಮ್ಮ ಬಂದು ನಮ್ಮಿಬ್ರಿಗೆ ಗೇಟಿಗೆ ತಂದು ಇಳಿಸಿ ಹೋದ. ಈಗ ನೆಕ್ಸ್ಟ್ ನಮ್ಮ ಮಮ್ಮಿ ಕರ್ಕೊಂಬರಕ್ಕೆ ಹೊಂಟ ನೋಡ್ರಿ. ಇಲ್ಲಿ ಗೇಟ್ ಮುಂದೆ ಬಂದು ನಿಂತ್ರೆ ಸಾಕು, ಆಟೋ ಸಿಗ್ತಾವ. ಗದ್ದನಕೆರೆ ಕ್ರಾಸಿಗೆ ಹೋಗುದು. ನಮ್ದು ವಿದ್ಯಾಗಿರಿ ಒಳಗೆ ಐತೆ ನೋಡ್ರಿ ಮನೆ. ಎಕ್ಸಾಕ್ಟ್ ಲೊಕೇಶನ್ ಎಲ್ಲ ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ. ಸೊ ಹಂಗಾಗಿ ವಿದ್ಯಾಗಿರಿ ಒಳಗೆ ಮನೆ ಐತಿ. ಸೊ ಈಗ ಆಟೋ ತೊಗೊಂಡು ನಾವು ಗದ್ದನಕೆರೆ ಕ್ರಾಸಿಗೆ ಹೊಂಟೀವಿ. ಅಲ್ಲಿಂದ ಬಸ್ಸಿಗೆ ಹೋಗ್ತೀವಿ ನೋಡ್ರಿ ಬಿಜಾಪುರಕ್ಕೆ. ನಮ್ಮ ಮಮ್ಮಿ ಜಾಸ್ತಿ ಬಸ್ಸಿಗೆ ಅದು ಅಡ್ಡಾಡಂಗಿಲ್ಲ ನೋಡ್ರಿ, ಪಾಪ ಅವ್ರಿಗೆ ತ್ರಾಸ ಆಗ್ತದೆ ಅಂತ ಹೇಳಿ. ಭಾಳ ದಿವಸ ಆದ್ಮೇಲೆ ಇವತ್ತು ಬರತ್ತಾರ ಬಸ್ಸಿಗೆ ನಮ್ಮ ಜೊತೆ ಅದನ್ನು. ಮತ್ತು ಬಿಸಿಲು ಒಂದು ಭಾಳ ಅಂದ್ರೆ ಭಾಳ ಐತೆ ನೋಡ್ರಿ. ಬಿಜಾಪುರ, ಬಾಗಲಕೋಟೆ ಎಲ್ಲ ಸಿಕ್ಕಾಪಟ್ಟೆ ಬಿಸಿಲು ಐತಿ. ಸೊ ಯಾವಾಗಲೇ ಬ್ಯಾಸ್ಗೆ ಮುಗೀತದ ಅನ್ನತ್ತೀವಿ. ನಮ್ಮ ಮದ್ವೆ ಮುಗಿತನ ಇದೇ ಥರ ಬಿಸಿಲೇ ಇರ್ತೈತೆ ನೋಡ್ರಿ. ಮೇ ಎಂಡಿಗೆ ಮದ್ವೆ ಐತಿ. ಸೊ ಹೆಂಗಾಗ್ತೈತೋ ಏನೋ, ಜಲ್ದಿ ಜಲ್ದಿನ ಕಮ್ಮಿ ಆಗಲಿ ಎಲ್ಲ ಬಿಸಿಲು ಅಂತೇಳಿ ಅನ್ಕೊಳತ್ತೀನಿ. ಇನ್ನು ಕಾಡದೆಲ್ಲ ಹಂಚು ಅದಾವ ಎಲ್ಲ ಕಡೆ ಅಡ್ಡಾಡಿ ಅಡ್ಡಾಡಿ. ಸೊ ಅಲ್ಲಿ ತನಕ ನಮ್ಮ ಗತಿ ಹೆಂಗಾಗ್ತದೋ ಗೊತ್ತಿಲ್ಲ, ಅಷ್ಟೊಂದು ಬಿಸಿಲು ಐತಿ. ಈಗ ಫೈನಲಿ ಒಂದು 2 ತಾಸು ಆದ್ಮೇಲೆ ಬಂದು ನಮ್ಮ ಬಿಜಾಪುರಕ್ಕೆ ರೀಚ್ ಆದ್ವಿ ನೋಡ್ರಿ. ಈಗ ಬಸ್ ಸ್ಟ್ಯಾಂಡ್ ಒಳಗಿಂದ ಆಟೋ ಬಾಡಿಗೆ ತೊಗೊಂಡು ಈಗ ನಮ್ಮ ಮನೆ ತನನೇ ಬರ್ತೈತ್ರಿ ಆಟೋ ಬಾಡಿಗೆ ತೊಗೊಂಡ್ವಿ ಅಂದ್ರೆ. ಸೊ ಹಂಗಾಗಿ ಆಟೋ ಒಳಗೆ ಹೊಂಟೀವಿ. ಈಗ ಮನೆಗೆ ಹೋಗ್ತೀನಿ ರೀ. ಮನೆಗೆ ಹೋದ್ಮೇಲೆ ನಾನು ನಿಮ್ಗೆ ಸಿಗ್ತೀನಂತ. ಮನೆಗೆ ಬಂದೀವಿ ನೋಡ್ರಿ. ಬಂದ ಕೂಡಲೇ ಒಂದು ಸ್ವಲ್ಪ ಫ್ರೆಶ್ ಅಪ್ ಅದು ಆದ್ವಿ. ಅದಾದ್ಮೇಲೆ ಪಿಜ್ಜಾ ತರಿಸಿದ್ವಿ ನೋಡ್ರಿ ಜೊಮ್ಯಾಟೊ ಇಂದ. ಯಾಕಂದ್ರೆ ಮನೆ ಒಳಗೆ ಅಡ್ಗಿನೂ ಏನೂ ಇದ್ದಿದ್ದಿಲ್ಲ, ಮಾಡ್ಕೊಂಡು ತಿನ್ನೋಷ್ಟು ಟೈಮ್ ಇದ್ದಿದ್ದಿಲ್ಲ. ಟೈಮ್ ಆಲ್ರೆಡಿ ಒಂದು 5 ಗಂಟೆ ಆಗಿತ್ತು. ಮತ್ತು ಮಾರ್ಕೆಟ್ಗೆ ಒಂದು ಹೋಗೋದೈತ್ರಿ. ಸೊ ಹಂಗಾಗಿ ಆರ್ಡ್ರ್ ಮಾಡಿ ತರಿಸಿದ್ರಾಯ್ತು ಅಂತ ಹೇಳಿ ಪಿಜ್ಜಾದು ಆರ್ಡ್ರ್ ಮಾಡಿ ತರಿಸಿದೆ. ಆ ರೊಟ್ಟಿ ಅಷ್ಟೇ ತೊಗೊಂಬಂದೀವಿ ನೋಡ್ರಿ ಅಲ್ಲಿಂದ. ಸಾಯಂಕಾಲ ಏನರ ಮಾಡಿದ್ರೆ ಆಯ್ತು ಅದ್ರ ಜೊತೆ ಅಂತ ಹೇಳಿ ಈಗ ಬರೀ ಪಿಜ್ಜಾ ತೊಗೊಂಡು ತರಿಸಿ ತಿನ್ನಾಕತ್ತೀವಿ ಎಲ್ಲರೂ. ಸೊ ನಮ್ಮ ತಂಗಿ ಕೇಳಾಕತ್ತಿದ್ದೆ, ಹೆಂಗೈತೆ ನಮ್ಮ ಬಿಜಾಪುರ ಪಿಜ್ಜಾ ಅಂತ. ಟೇಸ್ಟ್ ಎಲ್ಲನೂ ಸೇಮೇ ಇರ್ತಾವೆ. ಆಕೆ ನಮ್ಮ ಬಾಗಲಕೋಟೆನಂದೇ ಭಾರಿ ಐತಿ ಅಂತ ಹೇಳಾಕತ್ತಿದ್ಲು.
A few moments later.
So friends ನೋಡ್ರಿ, ಈಗ ಸಾಯಂಕಾಲ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಊರಿಂದ ಬಂದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಪಿಜ್ಜಾ ತರಿಸಿದ್ವಿ. ಸೊ ಊಟ ಏನೂ ಮಾಡಿರಲಿಲ್ಲ, ಅಡುಗೆ ರೊಟ್ಟಿ ತೊಗೊಂಬಂದಿವಿ ಅಷ್ಟೇ. ಮತ್ತು ಏನೂ ಇದ್ದಿದ್ದಿಲ್ಲಲ್ಲ, ಹಾಗಾಗಿ ಪಿಜ್ಜಾ ತರಿಸಿದ್ವಿ. ಪಿಜ್ಜಾ ತಿಂದ್ವಿ. ತಿಂದು ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಈಗ ಒಂದು 6 ಗಂಟೆಗೆ ಟೈಮ್, ಸಾಯಂಕಾಲ ಮತ್ತೆ ಶಾಪಿಂಗ್ ಹೊಂಟೀವಿ ನೋಡ್ರಿ ಬಿಜಾಪುರ. ನಮ್ಮ ಬಿಜಾಪುರ ಮಾರ್ಕೆಟ್ ತೋರಿಸ್ತೀನಿ ಮತ್ತೊಮ್ಮೆ.
ನಮ್ಮ ತಂಗಿ ಏನೇನೋ ಸ್ಯಾರಿ ಅದು ತೊಗೊಳಕ್ಕಿದಾಳ. ಸೊ ಮತ್ತು ಮಾರ್ಕೆಟ್ ಒಳಗೆ ಒಂದಿಷ್ಟು ಹೋಗೋರದೀವಿ ಶಾಸ್ತ್ರಿ ಮಾರ್ಕೆಟ್ ಒಳಗೆ. ಏನೇನು ಶಾಪಿಂಗ್ ಮಾಡ್ತೀವಿ ಅನ್ನೋದನ್ನು ಎಲ್ಲನೂ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ ಬರ್ರಿ. ಇವತ್ತೊಂದು ಸ್ಪೆಷಲ್ ಶಾಪಿಂಗ್ ವ್ಲಾಗ್ನ ಶೇರ್ ಮಾಡ್ಕೋತೀನಿ, ಮದುವೆ ಶಾಪಿಂಗ್ ವ್ಲಾಗ್. ರೇಷ್ಮೆ ಸೀರೆನೂ ನೋಡ್ಬೇಕು ಅನ್ನಕತ್ತೀವಿ. ಸೊ ಹೋಗೋದಾದ್ರೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ ಬರ್ರಿ, ಹೋಗೋಣ. ನೋಡ್ರಿ, ಇವೆಲ್ಲ ಸ್ಯಾರಿ ಇದಾವ, ಮೊನ್ನೆ ಬೆಳಗಾವಿಯಿಂದ ತೊಗೊಂಬಂದೇವಲ್ಲ. ಸೊ ಅವು ಬಟ್ ಇವಾಗ ತೋರಿಸಲ್ಲ, ಸರ್ಪ್ರೈಸ್ ಸಸ್ಪೆನ್ಸ್ ಆಗಿಡ್ತೀನಿ. ವರ್ಕ್ ಹಾಕ್ಸಕ್ಕೆ ಕೊಡಕ್ಕೆ ಹೊಂಟೀವಿ, ಬ್ಲೌಸ್ ವರ್ಕ್ ಕೊಟ್ಟು ಹೋಗ್ತೀವಿ. ಏ ಅಜ್ಜಿಗೆ ಅಜ್ಜಿಗರ ತೋಡ್ಚಿನ ಇವನಿಗೆ ಬಿಟ್ಟು ಹೊಂಟೀವಿ ನೋಡ್ರಿ, ಅವನಿಗೆ ಬಿಟ್ಟು ಹೊಂಟೀವಿ ನೋಡ್ರಿ. ನಮ್ಮ ತಂಗಿ ಬಾಗ್ಲಾಕ್ ಬರಕ್ಕೆ ಹೊಂಟಾವ. ನಮ್ಮ ಮಮ್ಮಿ ಅದರ ಮನ್ಯಾಗ, ಹಾಗಾಗಿ ಬಿಟ್ಟು ಹೊಂಟೀವಿ. ಅಳಾಕತ್ತ ಅಳಿ ಬಾ ಅಲ್ಲಿ ಮತ್ತೆ ಸುಮ್ಮನೆ ಅವನಿಗೆ ನಿದ್ದಿಗೆ ಬಂದಾನ್ರಿ, ಅವ ಮಕ್ಕೊಂಡಿಲ್ಲ. ಸೊ ಈಗ ನಾನು ನಮ್ಮ ತಂಗಿ ಇಬ್ಬರು ಸೇರಿ ಆಟೋ ಒಳಗೆ ಹೊಂಟೀವಿ ನೋಡ್ರಿ ಗಾಂಧಿ ಚೌಕಿಗೆ. ಅಲ್ಲಿ ನಮ್ಮ ಬೇಬಿನೂ ಬಂದು ನಿಂತಾಳಂತ, ಅಂದ್ರೆ ನಮ್ಮ ಆಂಟಿ ಮಗಳು ನೋಡ್ರಿ. ಸೊ ಅಕ್ಕಿ ನಾನು ನಮ್ಮ ತಂಗಿ ಮೂರು ಜನ ಸೇರಿ ಇವತ್ತು ಶಾಪಿಂಗ್ ಮಾಡಕ್ಕೆ ಹೊಂಟೀವಿ. ಏನೇನು ಇಷ್ಟ ಆಗ್ತದ ಅದನ್ನು ತೊಗೊಂಬರ್ತೀವಿ. ಮದ್ವೆ ಅಂದ್ರೆ ಸಾಕು ನೋಡ್ರಿ, ಎಷ್ಟೇ ಶಾಪಿಂಗ್ ಮಾಡಿದ್ರು ನಮ್ಗೆ ಸಾಕಾಗೋದೇ ಇಲ್ಲ. ಸೊ ಎಲ್ಲಿ ಯಾವ ರೀತಿ ವೆರೈಟಿ ಸಿಗ್ತದಲ್ಲ ಅದನ್ನೆಲ್ಲ ತೊಗೊಂಡು ಬರೋದೇ ಆಗ್ತದ. ಈಗ ನಾವು ಅಷ್ಟೇ ನೋಡ್ರಿ, ಎಲ್ಲೆಲ್ಲಿ ಏನೇನು ಸಿಗ್ತದಲ್ಲ ಹೊಸ ಟೈಪ್ ಅದನ್ನು ತೊಗೊಂಡು ಬರತ್ತೀವಿ. ಈಗ ಅಲ್ಲಿ ಬೆಳಗಾವಿ ಒಳಗೆ ಸೀರೆ ತೊಗೊಂಡಿನ ಒಂದು, ಅವಾಗ ಸಾಕಷ್ಟು ಜನ ಕಮೆಂಟ್ ಮಾಡಿರಿ ನಮ್ಮ ಬಿಜಾಪುರ ಒಳಗೆ ಎಲ್ಲೆಲ್ಲಿ ಚಲೋ ಸಿಗ್ತಾವಂತ. ಸೊ ಅಲ್ಲಿ ಒಂದು ರೌಂಡ್ ನೋಡ್ತೀವ್ರಿ ಹೋಗಿ. ಈಗ ನಾಳೆ ಒಂದು ಊರಿಗೆ ಹೊಂಟೀವಲ್ಲ, ಸೊ ಅಲ್ಲಿನೂ ಶಾಪಿಂಗ್ ಮಾಡೋಕ್ಕೆ ಹೊಂಟೀವಿ, ಬಟ್ಟೆ ಶಾಪಿಂಗ್. ಅಲ್ಲಿ ಇಷ್ಟ ಆದ್ರೆ ಅಲ್ಲಿನೂ ತೊಗೋತೀವಿ, ಇಲ್ಲಿ ಇಷ್ಟ ಆತಂದ್ರೆ ಇಲ್ಲೇ ತೊಗೊಂಡ್ಬಿಡ್ತೀವಿ. ಸೊ ಈಗ ನಮ್ಮ ತಂಗಿಗೂ ಸೀರೆ ಬೇಕಾಗಿತ್ತು, ನನಗೂ ಸೀರೆ ಬೇಕಾಗಿತ್ತು ಒಂದಿಷ್ಟು, ಮತ್ತು ಸ್ಟೇಷ್ನರಿ ಸಾಮಾನೆಲ್ಲ ಬೇಕಾಗಿತ್ತು ನೋಡ್ರಿ ಶಾಸ್ತ್ರಿ ಮಾರ್ಕೆಟ್ ಒಳಗದು. ಸೊ ಹಂಗಾಗಿ ಫಸ್ಟಿಗೆ ನಾವು ಶಾಸ್ತ್ರಿ ಮಾರ್ಕೆಟಿಗೆ ಹೋಗ್ಬೇಕಂತ ಹೊಂಟೀವಿ. ನಮ್ಮ ಬಿಜಾಪುರ ನೋಡ್ರಿ ಎನಿ ಟೈಮ್ ಇದೇ ಥರ ರಶ್ ಇರ್ತದೆ, ಒಂದು ದಿನಾನೂ ಕಡಿಮೆ ಗದ್ಲಿರ್ತದೆ ಅನ್ನೋ ಹಂಗೆ ಇಲ್ಲ, ಫುಲ್ ಗದ್ಲ ಅಂದ್ರೆ ಗದ್ಲ. ಆದ್ರೆ ಬ್ಯಾಸ್ಗೆ ಒಳಗೆ ನೋಡ್ರಿ ಇನ್ನೂ ಗದ್ಲಿರ್ತದೆ ಸಾಯಂಕಾಲದ ಹೊತ್ತು, ಯಾಕಂದ್ರೆ ಮಧ್ಯಾಹ್ನ ಎಲ್ಲ ಫುಲ್ ಬಿಸಿಲು ಇರ್ತದಲ್ಲ, ಹಾಗಾಗಿ ಬರೋದೆಲ್ಲರೂ ಸಂಜೆಗೆ ಬರ್ತಾರೆ. ನಾವಿಲ್ಲಿ ಫಸ್ಟ್ ಬಂದು ನೋಡ್ರಿ ನಮ್ಮ ತಂಗಿಗಾಯ್ತು ನನಗೆ ಮೆಹಂದಿ ಕಾರ್ಯಕ್ರಮ, ಅದು ಸಂಗೀತ ಕಾರ್ಯಕ್ರಮ, ಹಲ್ದಿ ಫಂಕ್ಷನ್ಕದು ಒಂದಿಷ್ಟೆಲ್ಲ ಡ್ರೆಸ್ ಬೇಕಾಗಿತ್ತು. ಇಲ್ಲಿ ನಮ್ಮ ಶಾಸ್ತ್ರಿ ಮಾರ್ಕೆಟ್ ಫೇಮಸ್ ನೋಡ್ರಿ, ನಮ್ಮ ಬಿಜಾಪುರ ಒಳಗೆ ಫೇಮಸ್ ಮಾರ್ಕೆಟ್ ಅಂದ್ರೆ ಶಾಸ್ತ್ರಿ ಮಾರ್ಕೆಟ್, ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರ್ಕೆಟ್. ಸೊ ಇಲ್ಲಂತೂ ಫುಲ್ಲು ಬಾರ್ಗನಿಂಗ್ ಮಾಡ್ಬೋದು ನೋಡ್ರಿ ನಾವು. ಅವರು ಏನಂದ್ರೆ 2000 ಹೇಳಿದ್ರೆ ನಾವು 1000, 1100, 1200 ಈ ಥರ ಕೇಳಿದ್ರು ಅವ್ರು ಕೊಟ್ಟು ಬಿಡ್ತಾರೆ ಪಾಪ. ಅಷ್ಟೊಂದು ರೀಸನೇಬಲ್ ಪ್ರೈಸ್ ಒಳಗೆ ನಮಗಿಲ್ಲಿ ಸಿಗ್ತಾವ. ಇದು ಹೇಳಿ ಮಾಡಿಸಿದ ಅಂಗಡಿ ನೋಡ್ರಿ ಶಾಪಿಂಗ್ ಸಲುವಾಗಿ, ಎಲ್ಲ ಥರ ಸಿಗ್ತಾವ್ರಿ ಇಲ್ಲಿ, ಒಂದು ಸಿಗಂಗಿಲ್ಲ ಅನ್ನಂಗಿಲ್ಲ. ಸೊ ನಮ್ಮ ಹೆಣ್ಮಕ್ಳಿಗಂತೂ ಭಾಳ ಯೂಸ್ಫುಲ್ ಆಗ್ತೈತೆ ನೋಡ್ರಿ ಈ ಒಂದು ಮಾರ್ಕೆಟ್. ಸೊ ನೀವು ಒಳಗೆ ಹೋದ್ರೆ ನಿಮ್ಗೆ ಬಟ್ಟೆ ಹಿಡ್ಕೊಂಡು, ಸ್ಟೇಷ್ನರಿ ಸಾಮಾನು ಹಿಡ್ಕೊಂಡು, ಚಪ್ಪಲ್ ಹಿಡ್ಕೊಂಡು, ಬ್ಯಾಗ್ ಹಿಡ್ಕೊಂಡು ಏನೂ ಇಲ್ಲ ಅನ್ನಂಗಿಲ್ಲ ನೋಡ್ರಿ. ಎಲ್ಲ ಥರನೂ ವೆರೈಟಿ ಇಲ್ಲಿ ನಿಮ್ಗೆ ಸಿಗ್ತಾವ. ಅದನ್ನು ಫುಲ್ ಫುಲ್ ಅಂದ್ರೆ ಫುಲ್ ಕಮ್ಮಿ ರೇಟ್ ಒಳಗೆ ಸಿಗ್ತಾವ. ಸೊ ಅಷ್ಟೊಂದು ಶಾಸ್ತ್ರಿ ಮಾರ್ಕೆಟ್ ಫೇಮಸ್ ನೋಡ್ರಿ. ಸೊ ಪಾಪ ನಾವು ಎಷ್ಟು ಕೇಳ್ತೇವಲ್ಲ ಅಷ್ಟು ಕೊಟ್ಬಿಡ್ತಾರೆ, ಮತ್ತು ಕ್ವಾಲಿಟಿನೂ ಅಷ್ಟೇ ಮಸ್ತ್ ಇರ್ತಾವೆ. ಅಲ್ಲಿ ಒಂದಿಷ್ಟು ತನ ಡ್ರೆಸ್ ತೊಗೊಂಡೆ ನಾನು, ನಮ್ಮ ತಂಗಿ ಒಂದು ತೊಗೊಂಡ್ಲು, ನಾನು ಒಂದು ತೊಗೊಂಡೆ ಮೆಹಂದಿ ಫಂಕ್ಷನ್ಗೆ. ಸೊ ತೊಗೊಂಡು ಈಗ ವಾಪಸ್ ನಾವು ನಮ್ಮ ತಂಗಿ ಒಂದು ಬ್ಯಾಗ್ ತೊಗೋತೀನಿ ಅಂದಳ್ರಿ. ಆ ಬ್ಯಾಗ್ ತೊಗೊಂಡೀಗ ಹೊರಗಡೆ ಬಂದೀವಿ ನೋಡ್ರಿ. ಈಗ ಒಂದು ಸ್ವಲ್ಪ ಅಲ್ಲಿ ರಾಜಶ್ರೀ ಫ್ಯಾಬ್ರಿಕ್ಸ್ ಅಂತ ಐತ್ಲ, ಲಾಸ್ಟ್ ಟೈಮ್ ಭಾಳ ಸಲ ನಾ ಅದನ್ನು ಒಂದು 2-3 ಸಲ ವಿಡಿಯೋ ಮಾಡೀನಿ. ಸೊ ಅಲ್ಲಿ ಹೋಗ್ಬೇಕಂತ ನೋಡ್ರಿ. ಯಾಕಂದ್ರೆ ಒಂದು ಸ್ವಲ್ಪ ನಮ್ಮ ತಂಗಿ ಫ್ಯಾಬ್ರಿಕ್ ಅದು ಬೇಕಾಗಿತ್ತು. ಸೊ ಫ್ಯಾಬ್ರಿಕ್ ತರಾಕಂತೇಳಿ ಹೊಂಟೀವಿ. ಈಗ ಇಲ್ಲಿ ನಾವು ರಾಜೇಶ್ವರಿ ಫ್ಯಾಬ್ರಿಕ್ಸಿಗೆ ಬಂದೀವಿ ನೋಡ್ರಿ. ಇದೆಲ್ಲ ಐತಪ್ಪ ಲೊಕೇಶನ್ ಅಂತಂದ್ರೆ ನಮ್ಮ ಬಿಜಾಪುರ ಒಳಗೆ 21st ಸೆಂಚುರಿನೇ ಐತ್ಲ, ಅದ್ರ ಬಾಜುನೇ ಐತೆ ನೋಡ್ರಿ. ಸೊ ಇಲ್ಲಿ ಎಲ್ಲ ಥರದ ಫ್ಯಾಬ್ರಿಕ್ಸ್ ನಿಮ್ಗೆ ಸಿಗ್ತಾವ. ಸೊ ಬೇಕಾದಂಥ ನೀವು ಮ್ಯಾಚ್ ಮಾಡ್ಕೊಂಡು ಹಾಕೋಬೋದು. ವೆರೈಟಿ ಭಾಳ ಅದಾವ ನೋಡ್ರಿ. ಮೇನ್ ಹೇಳ್ಬೇಕಂದ್ರೆ ನಮ್ಮ ಬಿಜಾಪುರ ಒಳಗೆ ಈ ಥರ ವೆರೈಟಿ ಎಲ್ಲಿನೂ ಸಿಗಲ್ಲ, ಇದು ಮಾತ್ರ ಗ್ಯಾರಂಟಿ. ಸೊ ಆಲ್ರೆಡಿ ನಾ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕೀನಿ, ಅದಕ್ಕೂ ಭಾಳಷ್ಟು ವ್ಯೂಸ್ ಬಂದಾವ. ಸೊ ಬೇಕಂದ್ರೆ ಹೋಗಿ ಚೆಕ್ಔಟ್ ಮಾಡಿರಿ ನೀವು. ಮಸ್ತ್ ಮಸ್ತ್ ಎಲ್ಲ ಕಲೆಕ್ಷನ್ಸು ಹೊಸ ಹೊಸ ಟೈಪ್ ನಿಮ್ಗಿಲ್ಲಿ ಸಿಗ್ತಾವ. ನೀವು ಕಸ್ಟಮೈಸ್ ಮಾಡಿ ನೀವು ಬೇಕಾದಂಥವು ಯಾವ ಥರ ಬೇಕಲ್ಲ ಆ ಥರ ಸ್ಟಿಚ್ ಮಾಡಿಕೊಂಡು ಇಲ್ಲಿ ಬಟ್ಟೆ ಒಯ್ದು ಹಾಕೋಬೋದು, ಮಸ್ತ್ ಇರ್ತಾವೆ ರೀ. ಸೊ ನಾವಂತೂ ಜಾಸ್ತಿ ಇಲ್ಲೇ ತೊಗೊಳ್ತೀವಿ. ನಮ್ಮ ತಂಗಿಗೂ ಏನಾದರೂ ಕಾಲೇಜ್ ಒಳಗೆ ಫಂಕ್ಷನ್ ಇತ್ತು, ಪಾರ್ಟಿ ವೇರ್ಗೆ ಏನಾದರೂ ಸೀರೆ ಡ್ರೆಸ್ ಬೇಕಾಗಿತ್ತಂದ್ರೆ ಆಕಿ ಇಲ್ಲೇ ತೊಗೊಂಡು ಸ್ಟಿಚ್ ಮಾಡಿಸ್ಕೊತಾಳೆ ಹೆಂಗೆ ಬೇಕು ಹಂಗೆ. ಸೊ ಈಗ ನಮಗೂ ಬೇಕಾಗಿತ್ತು ನೋಡ್ರಿ, ಹಾಗಾಗಿ ಇಲ್ಲಿ ನಮ್ಮ ತಂಗಿಗೆ ತೊಗೊಂಡ್ವಿ. ತೊಗೊಂಡು ಇಲ್ಲಿ ಒಂದಿಷ್ಟೆಲ್ಲ ಸೀರೆ ಅದು ಬಟ್ಟೆ ಬೇಕಾಗಿತ್ತು ಗೋಲ್ಡನ್ ಕಲರ್ದು. ಸೊ ಅದು ನೋಡ್ಬೇಕಂತ ಬಂದ್ವಿ, ಬಟ್ ಸಿಗಲಿಲ್ಲ. ಹಾಗಾಗಿ ವಾಪಸ್ ಹೊರಗೆ ಬಂದ್ವಿ ನೋಡ್ರಿ. ಇದು ನೋಡ್ರಿ ನಮ್ಮ ಬಿಜಾಪುರ ಫೇಮಸ್ ಗುಡಿ, ದೊಡ್ಡ ಗುಡಿ, ಸಿದ್ದೇಶ್ವರ ಗುಡಿ. ಸೊ ಅಲ್ಲಿಂದನೇ ಹೊಂಟಿದ್ವಿ. ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಾಳ ನಮ್ಮ ಬೇಬಿ. ಆ್ಯಕ್ಚುಲಿ ಇದೊಂದು ಸ್ವಲ್ಪ ವಿಡಿಯೋ ಎಲ್ಲ ಮಾಡಿದ್ದು ನಮ್ಮ ಬೇಬಿನೇ ನೋಡ್ರಿ, ಆಕಿ ಕೈಯಾಗಿತ್ತು ಮೊಬೈಲ್. ಆ್ಯಂಡ್ ಅಲ್ಲೆಲ್ಲ ಮುಗಿಸ್ಕೊಂಡು ಈಗ ಲಾಸ್ಟ್ ಸೀರೆ ನೋಡ್ಬೇಕಂತೇಳಿ ಬಂದೀವಿ, ಗೌರಿ ಸಿಲ್ಕ್. ನಾನು ಲಾಸ್ಟ್ ಟೈಮ್ ದೀಪಾವಳಿ ಒಳಗೆ ಹೋದ ವರ್ಷ ಇಲ್ಲೇ ಗೌರಿ ಸಿಲ್ಕ್ ಒಳಗೆ ತೊಗೊಂಡಿದ್ವಿ. ಸೀರೆ ಮಸ್ತ್ ಇದ್ದು ರೀ. ಹಾಗಾಗಿ ಇರಬಹುದು, ನಮ್ಗೆ ಯಾವ ಥರ ಬೇಕಲ್ಲ ಆ ಥರ ಸೀರೆ ಇಲ್ಲಿ ಸಿಗ್ಬೋದು ಅಂದ್ಕೊಂಡು ಬಂದ್ವಿ. ಸೊ ಬಟ್ ನಮ್ಗೆ ಇಷ್ಟ ಆಗಲಿಲ್ಲ, ಒಂದು ಚಲೋ ಇರಲಿಲ್ಲ ಕಲೆಕ್ಷನ್ ಅಷ್ಟೊಂದು ಈ ಸಲ, ಯಾಕೆ ಗೊತ್ತಿಲ್ಲ, ಖಾಲಿಯಾಗಿರ್ಬೋದು ಮೇ ಬಿ, ಯಾಕಂದ್ರೆ ಸೀಸನ್ ಬೇರೆ ಇಲ್ಲ ಮದ್ವೆದು. ಸೊ ಹಂಗಾಗಿ ಅಲ್ಲಿ ಇಷ್ಟ ಆಗಲಿಲ್ಲ. ಬಂದು ಅದ್ರ ಮುಂದೆ ಶೋ ಆಫ್ ಐತಿ. ಸೊ ಶೋ ಆಫ್ ಒಳಗೆ ಒಂದು ನಮ್ಮ ಮಮ್ಮಿಗೆ ಡ್ರೆಸ್ ಬೇಕಾಗಿತ್ತು ನೋಡ್ರಿ. ನಮ್ಮ ಮಮ್ಮಿ ಯಾವಾಗೂ ಡ್ರೆಸ್ ಇಲ್ಲೇ ತೊತ್ತಾರೆ ಶೋ ಆಫ್ ಒಳಗೆ, ಹಾಗಾಗಿ ಒಂದು ಜೊತೆ ತೊಗೊಂಡು ಹೋಗ್ಬೇಕಂತ ಹೇಳಿ ಬಂದೀವಿ. ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲಿ ನಮ್ಮ ಶಾಪಿಂಗ್ ಅಂತೂ ಮುಗೀತು. ಈಗ ಮನೆ ಕಡೆ ಹೊಂಟೀವಿ ನೋಡ್ರಿ. ಸೊ ಒಂದು ಸ್ವಲ್ಪ ಎಲ್ಲ ಶಾಪಿಂಗ್ ಮಾಡ್ಕೊಂಡ್ವಿ. ನಮ್ಮ ತಂಗಿ ಡ್ರೆಸ್ ತೊಗೊಂಡ್ಲು, ನಾನು ಡ್ರೆಸ್ ತೊಗೊಂಡೆ, ಆಮೇಲೆ ಒಂದು ಸ್ಯಾರಿ ತೊಗೊಂಡ್ಲು. ಅದೆಲ್ಲ ಯಾವ ರೀತಿಯಾಗಿ ಸ್ಯಾರಿ ಅದು ಐತೆ ಅಂತ ನಾನು ಇನ್ನೊಂದು ದಿನ ತೋರಿಸ್ತೀನಿ ಅಂತ ಪ್ರತಿಯೊಂದು ನಿಮ್ಗೆ.
ಸೊ ಇಷ್ಟೆಲ್ಲ ತೊಗೊಂಡು ಈಗ ಮನೆ ಕಡೆ ಹೊಂಟಿ ನೋಡ್ರಿ. ಇವತ್ತಿನ ಒಂದು ಶಾಪಿಂಗ್ ವ್ಲಾಗ್ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಂಡೀನಿ. ಯಾರ್ಯಾರು ಬಿಜಾಪುರದವ್ರು ಅದಿರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಶಾಸ್ತ್ರಿ ಮಾರ್ಕೆಟ್ ಒಳಗೆ ಯಾರೆಲ್ಲ ಶಾಪಿಂಗ್ ಮಾಡ್ತೀರಿ, ಭಾಳ ಇಷ್ಟ ಅಂತೇಳಿ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ. ಸಿಗ್ತೀನಿ ರೀ ಹೊಸ ವಿಡಿಯೋ ಜೊತೆಲಿ. ತನಕ ಕಾಯ್ತಾರಿ. Thank you for watching.